ನಾವು ನಿಮ್ಮ ಕಿತ್ತೂರು ಪ್ರಾಂತ್ಯವನ್ನ ವಶಪಡಿಸಿಕೊಳ್ಳಬೇಕಾಗುತ್ತದೆ. ಹುಸಾಲ್ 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 ಅಂತ ಚಾಪ್ಲಿನ್ ಯಾಪ್ಲಿನ್ ಚಾಪ್ಲಿನ್. ಆಗ ಚೆನ್ನಮ್ಮ ಏನ್ ಮಾಡ್ಲು ಅಂದಾಗ ಕುಂತಿದ್ಲು. ಏನ್ ಮಾಡ್ದು ಕುಂತಿದ್ಲು ಅಂತ ಎತ್ಬಿಡ್ಲಂಗ. ಏ ಬ್ರಿಟಿಷ್ ನಾಯಿಗಳ, ಬ್ರಿಟಿಷ್ ನಾಯಿಗಳ, ನಮ್ಮ ಪ್ರಾಂತ್ಯಕ್ಕೆ ಬಂದು ನಮ್ಮ ಪ್ರಾಂತ್ಯದಲ್ಲೇ ನಿಂತು ನಮ್ಮ ವಿರುದ್ಧವೇ ಮಾತನಾಡ್ತಾ ಇದ್ದೀರಾ, ಕಪ್ಪವನ್ನ ಕೇಳ್ತಾ ಇದ್ದೀರಾ, ಕಪ್ಪ ಕೊಡಬೇಕೇ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ಏನು ಒತ್ತಿದ್ದೀರೋ ಬಿತ್ತಿದ್ದೀರೋ, ನೀರುಣಿಸಿ ಬೆಳೆಯನ್ನ ಬೆಳೆದಿದ್ದೀರೋ, ನೀವೇನು ನಮ್ಮಪ್ಪನ ಮಕ್ಕಳ ಅಂತೇಳಿ ಯಾರು ಹೇಳು ನೋಡೋಣ. ಕಿತ್ತೂರು ಚೆನ್ನಮ್ಮ ಕೇಳ್ತಾಳ. ಆಗ ಇವನ್ ಯಾರು? ಚಾಪ್ಲಿನ್. ಚೆನ್ನಮ್ಮ, ನೀನ್ ಹಾಗೆ ಮಾತನಾಡಬೇಡ, ಈ ಕೂಡಲೇ ನೀನು ಕಪ್ಪವನ್ನ ಕೊಲ್ಲಬೇಕು, ಕೊಲ್ಲಲಿದ್ದಲೇ ಕೊಲ್ಲಲಿದ್ದಲೇ ನಾವು ಇವನನ್ನ ಅಧಿಕಾರದಿಂದ ಕೆಳಗಿಳಿಸಿ ಬಿಡ್ತೇವೆ. ಉತಾಲ್ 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 ಅಂತ ಯಾರು? ಚಾಪ್ಲಿನ್. ಈಗ ಚೆನ್ನಮ್ಮ, ಹೇ ಕೊತ್ಲು ನಾಯಿ, ಹೇ ಬಿಕ್ಕಲ್ ನಾಯಿ, ಸರಿಯಾಗಿ ಮಾತಾಡಿ, ಏನ್ ಬಿಕ್ಕಲ್ ನಾಗ್ ಮಾತಾಡ್ತಾ ಇದೆಯಲ್ಲ ಅಂತ ಯಾರು ಕೇಳ್ತಾಳ? ಕಿತ್ತೂರು ಚೆನ್ನಮ್ಮ. ಆಗ ಮತ್ತೆ ತ್ಯಾಕರಿ ಎತ್ತಿ ವಿಡಿಯೋ ನಿಲ್ಸು ಸಾಕಕ್ಕ, ನನಗ ನಾಚಿಕೆ ಆಗ್ತದೆ ವಿಡಿಯೋ ಮಾಡ್ತಾ ಅದಕ್ಕೆ. ತ್ಯಾಕರೆ ಮುಂದೆ ಬಂದ, ಯಾಕರೆ ಮುಂದೆ ಬಂದ, ತ್ಯಾಕರೆ ಮುಂದೆ ಬಂದ. ಚೆನ್ನಮ್ಮ ನೆನಪು ಮಾಡ್ಕೋ, ನೆನಪು ಮಾಡ್ಕೋ, ನೆನಪು ಮಾಡ್ಕೋ, ನೀನೇನಾದರೂ ಸೊ ದತ್ತು ಪುತ್ರನನ್ನ ಹಿಂತೆಗೆದುಕೊಳ್ಳದೆ ಹೋದರೆ ನಿನ್ನ ಖಜಾನೆಗೆ ಬೀಗ ಹಾಕ್ತೇವೆ, ಕಿತ್ತೂರು ಖಜಾನೆಗೆ ಬೀಗವನ್ನ ಮುದ್ರೆಯನ್ನು ಹಾಕ್ತೇವೆ, ಯಾವುದೇ ಕಾರಣಕ್ಕೂ ಆ ಮುದ್ರೆಯನ್ನು ಓಪನ್ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡಲ್ಲ ಅಂತ ಹೇಳ್ಬಿಡ್ತಾನೆ ತ್ಯಾಕರೆ. ಅಲ್ಲಿ ನಿಂತಿದ್ದವನ್ ಯಾರಂದಾಗ ಸಂಗೊಳ್ಳಿ ರಾಯಣ್ಣ. ಆ ತಾಯಿ, ಈ ನಾಯಿಯನ್ನ ಕೊಲ್ಲುವೆನು, ಆಜ್ಞಾಪಿಸು ನನಗೆ, ಈ ನಾಯಿಯನ್ನು ಕೊಲ್ಲುವೆನು, ಆಜ್ಞಾಪಿಸು ನನಗೆ ಅಂತ. ಯಾರು? ಸಂಗೊಳ್ಳಿ ರಾಯಣ್ಣ, ಬಲಗೈ ಬಂಟ, ಕಿತ್ತೂರಾಣಿ ಚೆನ್ನಮ್ಮಳ ಬಲಗೈ ಬಂಟ ಯಾರು? ಸಂಗೊಳ್ಳಿ ರಾಯಣ್ಣ. ಈ ನಾಯಿಯನ್ನ ಕೊಲ್ಲುವೆ, ಆಜ್ಞಾಪಿಸು ನನಗೆ ಅಂತ. ಯಾರು? ರಾಯಣ್ಣ. ಯಾರಣ್ಣ? ರಾಯಣ್ಣ. ಆಗ ಚೆನ್ನಮ್ಮ, ನಿಲ್ಲು ಕಂದ, ಮಗನೇ ರಾಯಣ್ಣ ನಿಲ್ಲು ಅಂತ ಹೇಳ್ತಾಳೆ. ಮಗನೇ ಅಂತ ಕರಿತಿದ್ಲು ಪ್ರೀತಿಯಿಂದ, ಕಂದ ಅಂತ ಕರಿತಿದ್ಲು ರಾಯಣ್ಣ ನನ್ನ ಚೆನ್ನಮ್ಮ. ಎಂತ ಪ್ರೀತಿ ಮಾತೆ ಗೊತ್ತೇನ್ರಿ ಒಳಂಗ, ಭಯಂಕರವಾಗಿರ್ತಕ್ಕಂಥ ಪ್ರೀತಿಯ ಮಾತು ಯಾರು? ಚೆನ್ನಮ್ಮ. ಆಗ ಸಮಾಧಾನದಿಂದ ನಿಂತುಕೊಳ್ತಾನೆ ರಾಯಣ್ಣ ಅಂತ. ಯಾರು ಹೇಳು? ರಾಯಣ್ಣ. ಅಲ್ಲೊಬ್ಬ ಗುರುಸಿದ್ದಪ್ಪ ಅಂತ ಒಬ್ಬಿದ್ದ. ಯಾರು ಸಿದ್ದಪ್ಪ? ಗುರುಸಿದ್ದಪ್ಪ ಅಂತಿದ್ದ. ಮತ್ತಿರ ಬಂದಾಗ ಬಾಳಪ್ಪಗೌಡ ಅಂತ ಇಬ್ರು ಅಲ್ಲೇ ನಿಂತವ್ರು. ತ್ಯಾಕರೆ ಮತ್ ಹೇಳ್ತಾ ಇದ್ದಾನೆ, ಏನಂತ ಅಂದಾಗ, ಚೆನ್ನಮ್ಮ ನಾನು ಒಳ್ಳೆ ಮಾತಿನಿಂದ ಹೇಳುತ್ತಿದ್ದೇನೆ, ಒಳ್ಳೆ ಮಾತಿನಿಂದ ಹೇಳುತ್ತಿದ್ದೇನೆ, ಹೇಳುತ್ತಿದ್ದೇನೆ, ಹೇಳುತ್ತಿದ್ದೇನೆ.
ನಾ ಹೇಳೋದನ್ನ ಕೇಳು. ನಿನ್ನ ಖಜಾನೆಗೆ ಬೀಗ ಮುದ್ರೆಯನ್ನು ಹಾಕಬಾರದೆಂದಾದರೆ ದತ್ತುಪುತ್ರನನ್ನ ಈ ಕೂಡಲೇ ಹಿಂತೆಗೆದುಕೋ. ಚೆನ್ನಮ್ಮ ಹೇಳ್ತಾ ಇದ್ದಾಳೆ, ಹೇಳ್ತಾ ಇದ್ದಾಳೆ, ತ್ಯಾಕರೆ ಹೆಚ್ಚಿಗೆ ಮಾತನಾಡಬೇಡ, ನನ್ನೊಡನೆ ರಾಜಭಟ್ಟರಿದ್ದಾರೆ, ಬಲಗೆ ಭಟ್ಟರಿದ್ದಾರೆ, ನಿನ್ನ ಶಿರಚ್ಛೇದನ ಮಾಡಿಬಿಟ್ಟಾರು ಹುಷಾರ್, ನಿನ್ನ ಶಿರಚ್ಛೇದನ ಮಾಡಿಬಿಟ್ಟಾರು ಹುಷಾರು, ನನ್ನ ರಾಜಭಟ್ಟರಿದ್ದಾರೆ, ಅಲ್ಲಿ ಹಿಡಿದು ಮಾತನಾಡು ಅಂತೇಳಿ ಯಾರು ಹೇಳ್ತಾ ಇದ್ದಾರೆ? ಚೆನ್ನಮ್ಮ. ಈ ತ್ಯಾಕರೆ ಏನ್ ಹಲ್ಲಿ ಹಿಡಿದು ಮಾತಾಡಬೇಕು ಚೆನ್ನಮ್ಮ? ನಾನು ಮಾತನಾಡುವುದು ಹೀಗೆ, ಈ ಕೂದಲು ಈತಿಯೋ ಇಲ್ಲವೋ ಹೇಳು ಅಂತ ಯಾರು ಯಾರು ಯಾರೀ? ತ್ಯಾಕರೆ. ಯಾಕರೆ? ತ್ಯಾಕರೆ. ಆಗ ಬಾಳಪ್ಪ ಗೌಡ ಹಿಂಗೆ ನೋಡ್ತಾ ಇದ್ದ, ತ್ಯಾಕರೆ ನೋಡ್ತಾ ಇದ್ದ. ಇಲ್ಲಿ ರಾಯಣ್ಣ ಹಿಂಗ ಕಕ್ಕಿ ಅಂತ, ಹಿಂಗ ಕಕ್ಕಿ ಅಂತ, ಹಿಂಗ ಕಕ್ಕಿ ಅಂತ, ಹಿಂಗ ಕಕ್ಕಿ ಅಂತ. ಇಲ್ಲಿ ಬಾಳಪ್ಪ ಗೌಡ ಹ್ಮ್ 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 ಅಂತ. ಆಗ ಚೆನ್ನಮ್ಮ ಒಂದು ಒಂದು ಚೂರು ಆಜ್ಞೆ ಕೊಟ್ರೆ ಸಾಕು, ಇಲ್ಲಿ ಇಬ್ಬರು ಕೊಲೆ ಆಗ್ತಾರ. ಯಾರಿಬ್ರು?
ಟ್ಯಾಕ್ರೆ ಮತ್ತು ಚಾಂಪ್ಲಿನ್.
ಚಾಪ್ಲಿನ್ ಮತ್ ಯಾರು?
ಟ್ಯಾಕ್ರೆ.
ಆ ತ್ಯಾಕರ್ ಇಬ್ಬರು ಕೊಲೆ ಆಗ್ತಾರೆ. ಚೆನ್ನಮ್ಮ ಸಮಾಧಿ ಇದ್ದಾಳೆ, ಹಿಂಗು ನೋಡ್ತಾಳೆ, ಹಿಂಗ ಈ ಕಡೆ ಬಾಳಪ್ಪ ಗೌಡ ನಿಂತವನು, ಈ ಕಡೆ ಚ ರಾಯಣ್ಣ ನಿಂತವನು, ಇಬ್ಬರು ಕೂಡ ಸಮಾಧಾನ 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 ಅಂತ ಹೇಳ್ತಾ ಇದ್ದಾಳೆ. ಈಗ ಮತ್ತೆ ಚಾಪ್ಲಿನ್ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರ, ಚೆನ್ನಮ್ಮ ನೀನು ಯಾವನು ನೀನು ದತ್ತುಪುತ್ರನನ್ನು ವಾಪಸ್ ತೆಗೆದುಕೊಳ್ಳಲೇಬೇಕು, ನಮ್ಮ ಕಂಪನಿಗೆ ನೀನು ಕಪ್ಪ ಕೊಲ್ಲಲೇಬೇಕು, ಕೊಲ್ಲದೆ ಹೋದಲೆ ಕೊಲ್ಲದೆ ಹೋದಲೆ ನಾವು ನಿನ್ನ ಮಗನನ್ನ ನಾವೇ ಬಂಧಿಸುತ್ತೇವೆ. ಅಲೋತಿತು ಯಾವ್ದೋತಿತು ಆಲೋತಿತು ಅಂತ ಹೇಳ್ತಾನ. ಆಗ ರಾಯಣ್ಣನಿಗೆ ಬಂಧನ ಅನ್ನೋ ಶಬ್ದ ಕೇಳಿ.